ಈಗ ಅವರಿಕಾಯಿ ಪಲ್ಯ ಮಾಡತ್ತೀನಿ ರೀ. ಒಂದು ಸ್ವಲ್ಪ ನಮ್ಮ ಬೋರು ಹೋಳು ಇಟ್ಟಿದ್ದಳು, ಒಂದು ಸ್ವಲ್ಪ ಕುದ್ಸಕ್ಕೆ ಹಾಕ್ಲಿಕತ್ತೀನಿ. ಅವಕ್ಕೆ ಒಂದು ಸ್ವಲ್ಪ ಒಂದು ಉಗಿ ಕುದಿಸ್ಕೋತೀನಿ ರೀ, ಭಾಳ ಕುದಿಸ್ಕೊಳಲ್ಲ. ಈಗ ರೊಟ್ಟಿ ಅಂತೂ ಮಾಡೋದಾಗ್ಯದ ರೀ. ಅದಿಷ್ಟ ಅವರಿಕಾಯಿ ಪಲ್ಯ ಪಾಣಿ ಹೊಡೆದಂದ್ರೆ ಒಂದು ಸ್ವಲ್ಪ ಕುದ್ಸಕ್ಕೆ ಇಟ್ಟಿನಲ್ರಿ, ಹಾಗಾಗಿ ರೊಟ್ಟಿ ಅದೆಲ್ಲ ಮಾಡೋದಾಗ್ಯದ. ಅವನು ಕುದ್ಲಿಗೆತ್ತಾವ ನೋಡ್ರಿ. ಇನ್ನೊಂದು ಸ್ವಲ್ಪ ಬೇಯಿಸ್ಕೊತೀನಿ. ಈಗಂತೂ ಕುದ್ದವ್ರಿ, ಫಾಣಕ್ಕೆ ಇಡ್ತೀನಿ. ಈಗ ಇದು ಅವರಿಕಾಯಿ ಪಲ್ಯ ಇಷ್ಟು ಮಾಡ್ಕೊಳ್ತೀನಿ ರೀ. ಒಂದು ಎರಡು ಸೂರು ರಾಜಗಿರಿ ಪಲ್ಯ ತೊಗೊಂಡಿದ್ದ, ಅದು ಮಾಡೀನಿ.
ಅವರಿಕಾಯಿ ಪಲ್ಯ ಅಂತೂ ಮಾಡೀನಿ ರೀ. ಈಗ ಒಂದು ಸ್ವಲ್ಪ ಬಟ್ಟೆ ಒಗಿಬೇಕಿನ, ಬಟ್ಟೆ ಕಸ ಮೊಸರು ಎಲ್ಲ ಇನ್ನ ಅವ ರೀ. ಅಡ್ಗಿಂತೂ ಆಗ್ಯದ. ಇವತ್ತು ಒಂದು ಸ್ವಲ್ಪ ಖಾರ ಕುಟ್ಟಿಸ್ಕೊಂಬರ್ತೀನಿ ರೀ. ಹಂಗಾಗಿ ಮನೆಗೆ ಇರ್ತೀನಿ ಇವತ್ತು, ಹೊಲಕ್ಕಂತೂ ಹೋಗಂಗಿಲ್ಲ. ನಾ ಮೆಣ್ಸಿನ್ಕಾಯಿ ತುಂಬ ಸೋಸ್ಬೇಕು ರೀ. ಇನ್ನು ಮೆಣ್ಸಿನ್ಕಾಯಿ ಸೋಸ್ಬೇಕು, ಇನ್ನೂ ಒಣಕಿಲ್ರಿ ಅವಕ್ಕೆ. ಹಸಿ ಹಸಿ ಅವ ರೀ. ಬಜಾರ್ದಾಗ ಮೆಣ್ಸಿನ್ಕಾಯಿ ತಂದೀನಿ, ಮೆತ್ತಗೆ ಮೆತ್ತಗೆ ಹಸಿ ಅವ, ಇನ್ನೂ ಒಣಗಬೇಕು. ಒಂದು ಸ್ವಲ್ಪ ಬಿಸಿಲು ಬಿದ್ದದ ಈಗ.
ಬುಟ್ಟಿ ಹಿಡ್ಕೊ. ಸರಿ ಚೆನ್ನು, ಖಾಟ್ ಖಾರ ಮೆಣ್ಸಿನ್ಕಾಯಿ ಕಡೆ ಸರಿ. ಮೆಣ್ಸಿನ್ಕಾಯಿ ಅಂತೂ ಈಗ ಒಣಗ್ಲಿಕ್ಕೆ ಹಾಕೀನಿ ರೀ. ಒಂದು ಸ್ವಲ್ಪ ಬಿಸಿಲಂತೂ ಭಾಳ ಇಲ್ಲಿ ಇವತ್ತು ಮಾಡೇ ಆಗ್ಯದ. ಮಾನಿ ಸಂತ್ಯಾಗ ತಂದಿದ್ದೀರಿ ಇವಕ್ಕೆ ಮನೆ ಮೆಣ್ಸಿನ್ಕಾಯಿ ಅಂತೂ ಇಲ್ಲ ರೀ ನಮ್ಮಲ್ಲಿ. ಈ ವರ್ಷ ಹಾಕಿದ್ದೇವ್ರಿ ಮೆಣ್ಸಿನ್ಕಾಯಿ, ಆದ್ರೆ ಎಲ್ಲ ರೋಗ ಬಿದ್ದು ಈ ವರ್ಷ ಮೆಣ್ಸಿನ್ಕಾಯಿನ ಆಗಿಲ್ಲ ರೀ. ಹಾಗಾಗಿ ಬಜಾರ್ದಾಗ ತಂದಿದ್ದೆ. ಒಂದು ಸ್ವಲ್ಪ ಈಗ ಕುಟ್ಟಿಸ್ಬೇಕು ಮಸಾಲೆ ಖಾರ ಅಂತೇಳಿ. ಹಿಡ್ಕೋದು ಮರ. ಬಿಸಿಲು ಕಮ್ಮಿ ಅದ ರೀ ಈಗ ಸದಾ. ಇಲ್ಲಿ ಹೊರಗೆ ಒಣಗಿದ್ರಂತೂ ಒಟ್ಟು ಒಣಗಂಗೆ ಇಲ್ರಿ. ಎಷ್ಟು ಇದು ಮಾಡಿದ್ರು ಭೀನು ಬಿಸಿಲು ಕಾಲಾಗ. ಇವಕ್ಕೆ ಅದಕ್ಕಲ್ಯಾಗ ಅಲ್ಲೇ ಮ್ಯಾಳ್ಗಿ ಮೇಲೆ ಒಯ್ದು ಪತ್ರದ ಮೇಲೆ ಒಣಾಕ್ಬೇಕಲ್ಲತ್ತೀನಿ ರೀ ತಳ್ಳಗೆ. ಯಾಕಂದ್ರೆ ಇವತ್ತೇ ಕುಟ್ಟಿಸ್ಬೇಕಲ್ರಿ, ಹಾಗಾಗಿ ದೌಡ್ ಒಣಗಬೇಕವು. ಒಣಗಿದ ಮೇಲೆ ಇನ್ನೂ ತುಂಬ ಸೋಸ್ಬೇಕಲ್ರಿ ಅಷ್ಟು ಮೆಣ್ಸಿನ್ಕಾಯಿ. ಹಾಗಾಗಿ ಲೇಟ್ ಆತು ಅಂತೇಳಿ ತಳ್ಳಗೆ ಮ್ಯಾಳ್ಗಿ ಮೇಲೆ ಹೋಗಿ ಒಣ್ಯಾಕೆ ಬರ್ತೀನಿ ರೀ ಇವಕ್ಕೆ. ನೋಡ್ರಿ, ಒಟ್ಟು ತುಂಬ ಅಂತೂ ಕಡಿಯಂಗೆ ಇಲ್ರಿ. ಪೂರಾ ಅರ್ಧ ಮೆಣ್ಸಿನ್ಕಾಯಿ ಕಡ್ಲಿಗತ್ತವ್ರಿ ಹಸಿ ಇದ್ದಿ ಕೆಳಗಾಗಿ.
ಒಂದು ಸ್ವಲ್ಪ ಮ್ಯಾಲೆ ಹೋಗಿ ಅವ್ರು ತೊಗೋತಾರ್ರಿ, ಅದಕ್ಕಾಗಿ ನಿಂತೀನಿ. ಯಾಕಂದ್ರೆ ಒಬ್ರಿಗೆ ತೊಗೊಂಡು ಹೋಗ್ಲಿಕ್ಕೆ ಬರಲ್ಲಲ್ರಿ ಮ್ಯಾಳ್ಗಿ ಮೇಲೆ. ನಮ್ಮ ಚೆನ್ನಮ್ಮ ಅಂತೂ ಆಟ ಆಡ್ಲಕತ್ತಾಳ್ರಿ, ಸೈಕಲ್ ಆಡ್ಲಕತ್ತಾಳ. ಆದ್ರೆ ಇನ್ನೂ ತಲೆ ಇಕ್ಕೊಂಡಿಲ್ಲ. ಇವತ್ತು ಐತಾರ ಸುಟಿ ಅದಲ್ರಿ ಸಾಲಿ ಮನ್ಯಾಗಳ. ಈಗ ನೋಡ್ರಿ, ಮೆಣ್ಸಿನ್ಕಾಯಿ ಅಂತೂ ಮ್ಯಾಳ್ಗಿ ಮೇಲೆ ತಂದೀನಿ ರೀ. ಒಂದು ಸ್ವಲ್ಪ ಪತ್ರದ ಮೇಲೆ ಹೊಲ್ಸು ಬಿದ್ದದಲ್ರಿ, ಒಂದು ಸ್ವಲ್ಪ ಕಸ ಹೊಡ್ಲಿಕತ್ತಾಳ ನಂಬೋರು.
ಆ ಕಡೆ ಹೊಡಿ ಕಸ. ಆ ಕಡೆ ಹೊಡಿ. ಹುಡುಗದಿ ಈಚೆ ಕಡೆ ಬಂದಿರ ನೋಡಿ.
ಈಗ ಇಲ್ಲೇ ಮ್ಯಾಳ್ಗಿ ಮೇಲೆ ತಳ್ಳಗೆ ಹಾಕಿ ಹೋಗ್ತೀನಿ ರೀ. ಟೈಮ್ ಅಂತೂ 11 ಆಗ್ಯದ ಟೈಮ್ ಅಂತೂ. ಇವು ಮತ್ತು 3 ತನಕ ಒಣಗಿಸ್ತೀನಿ ರೀ. ಯಾಕಂದ್ರೆ ಬಿಸಿಲು ಭಾಳ ಇಲ್ಲ ಅಂತೇಳಿ ದೌಡ್ ಒಣಗಂಗಿಲ್ಲ ಅಂತೇಳಿ ಭಾಳ ಜರ 3 ತನಕ ಹಾಕ್ತೀನಿ ರೀ. ಇಲ್ಲೇ ಮ್ಯಾಳ್ಗಿ ಮೇಲೆ ಆದ್ರೆ ಭಾಳ ದೌಡ್ ಒಣಗ್ತಾವೆ ರೀ. ಯಾಕಂದ್ರೆ ಪತ್ರದ ಕಾವಿಗೆ ಒಣಗ್ತಾವ ಅಂತೇಳಿ ಇಲ್ಲೇ ಮ್ಯಾಳ್ಗಿ ಮೇಲೆ ಹಾಕೀನಿ ಇವಕ್ಕೆ.
ಇವಿಷ್ಟ ಕೊಬ್ಬರಿ ತಂದಿದ್ರಿ, ಮುಸ್ಕಿ ಕೊಬ್ಬರಿ ತಂದಿದ್ದ. ಅಂದ್ರೆ ಮನ್ಯಾಗ ಇದ್ದು ರೀ ಕೊಬ್ಬರಿ, ಸ್ವಲ್ಪ ಇದು ಕೊಬ್ಬರಿ ಸ್ವಲ್ಪ ಅವ ಅಂತೇಳಿ ಕೇಸಿಂದ ಇವು ಮುಸ್ಕಿ ಕೊಬ್ಬರಿಗಳು ಗೋಳ ತಂದಿದ್ದ ಸರಿ. ಅದ್ರ ಇನ್ನೂ ಬಿಚ್ಚಿಲ್ಲ. ಅಂದ್ರೆ ಖಾರ ಸ್ವಲ್ಪ ಕುಡ್ಸಕತ್ತೀನಿ ರೀ. ಮಸಾಲೆ ಚೀಟ್ ಹೊಸು ಇನ್ನೂ ಬಿಚ್ಚಿಲ್ರಿ. ಇದಿಷ್ಟ ಪತ್ರಿ ಅದ, ಇವು ಹೊಸು ಬಿಚ್ಚ ಎಣ್ಣೆ ಅಂತೂ ಹಾಕೊಂಡೇನ್ರಿ. ಈಗ ಇವು ಚಕ್ಕಿ ಹುರಿತೀನಿ ರೀ ಮೊದಲ. ಅಂದ್ರೆ ಎಲ್ಲ ಮಿಕ್ಸೇ ಹುರಿಬೋದ್ರಿ, ಆದ್ರೆ ನಾನೇ ಕಡೆ ಕಡೆ ಹುರ್ಲಿತ್ತೀನಿ.
ಕೊಟ್ಟಿದ್ದೆ ನಾನು ನಿನಗ ಮೆಚ್ಚಿ ಹೋಗ್ಯಾರ.
ಭಾಳೇನು ಕಪ್ಪಾಗತಕ ಹುರಿಯಂಗಿಲ್ರಿ. ಒಂದು ಸ್ವಲ್ಪ ಕೆಂಪು ಕೆಂಪು ಅದು ಅಂದ್ರೆ ತೆಗೆದು ಬಿಡ್ತೀನಿ ಇವಕ್ಕೆ. ಇಲ್ಲಾಂದ್ರೆ ಭಾಳ ಕರಗಾದ್ರೆ ಹೊಲ ಎಲ್ಲ ವಾಸ ಎಲ್ಲ ಹೋಗ್ಬಿಡ್ತದ್ರಿ ಮಸಾಲಿದು.
ನಾ ಒಟ್ಟು ಮಸಾಲೆ ಎಲ್ಲ ತೆಕ್ಕೊಂಡು ಇಟ್ಕೊಂಡಿನ ಕಡೆಗೆ, ಯಾಕಂದ್ರೆ ಎಣ್ಣೆ ಭಾಳ ಕೈದಿರ್ತದಲ್ರಿ, ಹಾಗಾಗಿ ಮತ್ತೆ ತೆಕ್ಕೊಳಕ್ಕಾಗಲ್ಲಂತೆ ಎಲ್ಲ ಬಿಚ್ಚಿ ಇಟ್ಕೊಂಡಿನಿ ನಾ ಮಸಾಲೆಗಳು. ಈಗ ಎಲ್ಲ ಹುರ್ಕೋತೀನಿ ರೀ ಇದಕ್ಕೆ. ಇದು ಪತ್ರಿ ಅದ ರೀ, ಪತ್ರಿ ಇಷ್ಟು ತೊಗೊಂಡಿನಿ. ಅಂದ್ರೆ ಇವೆರಡು ಹುರ್ದೀನಿ ರೀ. ಈಗ ಇದು ಶುಂಠಿ ಹುರ್ದೀನಿ, ಇದು ಚಕ್ಕಿ ಹುರ್ದೀನಿ ರೀ. ಚಕ್ಕಿ ಶುಂಠಿ ಹುರ್ದೀನಿ, ಇದಿಷ್ಟು ಹುರಿಬೇಕಿನ. ಇವ ಒಂದು 15 ದಿನಸ ಅವರಿ ಅಷ್ಟು ಮಸಾಲೆ ಕೂಡಿ ಎಲ್ಲ 10-10 ರೂಪಾಯ್ದು ಕಡ್ಕಡಿ ಕಟ್ಟಿಸ್ಕೊಂಬಂದಿದ್ದನ. ಮೆಣ್ಸಿನ್ಕಾಯಿ ತೊಡೆವ ಅಂತೇಳಿ 10-10 ರೂಪಾಯ್ದು ಕಟ್ಸ್ಕೊಂಬಂದಿನಿ. ಒಂದು 15 ದಿನಸ ಅವರಿ ಇವು ಪತ್ರಿಗೆ ಹಿಡ್ದು. ಇವೆಲ್ಲ ಈಗ ಕಡಿ ಕಡಿಗೆ ಹುರ್ಕೋತೀನಿ ರೀ. ಅಂದ್ರೆ ಮಿಕ್ಸ್ ಮಾಡಿ ಹುರ್ಕೊಳ್ಬೋದು, ಅಂತೂ ಕಡಿ ಕಡಿಗೆ ಹುರ್ಕೊಳತ್ತೀನಿ. ಎಲ್ಲ ಒಂದು ದಮ್ಮ ಇದೆಲ್ಲ ಸಣ್ಣ ಇರ್ತದೆ, ಎಲ್ಲ ಚಂದಾಗಿ ಸುಡಂಗಿಲ್ಲ ಅಂತೇಳಿ ಕಡಿಗೆ ಹುರ್ಲಿಕತ್ತೀನಿ. ಈಗ ಇವು ಮೆಂತಿ ಬೀಜ ಅವ ರೀ, ಮೆಂತಿ ಬೀಜ ಹುರ್ಕೊಳತ್ತೀನಿ. ಈಗ ಕೆಂಪು ಹೋಗ್ಯಾವ್ರಿ, ತೆಕ್ಕೋತೀನಿ. ಈಗ ಅರ್ಶಿನ ಬೋಟ್ ಹಾಕೊಂಡೇನ್ರಿ. ಇದು ಒಂದು ಸ್ವಲ್ಪ ಒಲಿ ಮೇಲೆ ಮಾಡ್ತೀನಲ್ರಿ ನಾ, ಹೊಗಿ ಅಂತೂ ಬರ್ತದ, ಹಾಗಾಗಿ ಕ್ಯಾಮ್ರಾ ಒಂದು ಸ್ವಲ್ಪ, ವಿಡಿಯೋ ಅಂತೂ ಸ್ವಲ್ಪ ಡಿಮ್ ಡಿಮ್ಮಾನೆ ಬರ್ತದೆ ರೀ. ಹೂ ಚಂದಾಗಿ ಹಿಂಗೆ ಪೂರಾ ಉಬ್ಬಬೇಕ್ರಿ ಎಣ್ಣೆಗ, ಅವಾಗ ತೆಗಿತೀನಿ. ಇನ್ನ ಉಬ್ಬಿಲ್ಲ.
ಈಗ ಚಂದಂತೂ ಸುಟ್ಟವ್ರಿ ಅರ್ಶಿನ ಬೋಟ, ಉಬ್ಬ್ಯಾವ, ತೆಕ್ಕೋತೀನಿ. ಇವು ಏಲಕ್ಕಾಯಿ ಹಾಕೀನಿ ರೀ. ಏಲಕ್ಕಾಯಿ ಒಂದು ಥೋಡೆ ಒಂದು 10 ರೂಪಾಯಿ ತಂದಿದ್ದ ಏಲಕ್ಕಾಯಿ ಹುರ್ಕೊಳತ್ತೀನಿ. ಇದು ಒಂದು ಚಕ್ಕಿನೇ ಅದ ರೀ, ಆದ್ರೆ ಏನಂತಾರ ಗೊತ್ತಿಲ್ಲ ರೀ ನನಗೆ ಇದಕ್ಕೆ. ಆದ್ರೆ ಆ ಚಕ್ಕಿ ಹಂಗೆ ಅದ, ಇದನ್ನು ಚಕ್ಕಿನೇ ಅದ. ಈ ಮಸಾಲೆದಾಗಂತೂ ಭಾಳ ದಿನ್ಸದ ಹೆಸ್ರು ನನಗೆ ಗೊತ್ತಿಲ್ಲ ರೀ, ಯಾಕಂದ್ರೆ ಭಾಳ ಥರ 15 ದಿನ್ಸ ಕಟ್ಟಿ ಕೊಟ್ಟಾರ. ಅದ್ರಾಗ ಏನೋ ಒಂದು ಥೋಡೆ ಹೆಸ್ರು ಏನೇನು ಅಂತಾರೋ ನನ್ಗೆ ಗೊತ್ತಿಲ್ಲ. ಲವಂಗ ಹುರ್ಕೊಳಕತ್ತೀನಿ ರೀ. ಭಾಳ ದೊಡ್ಡ ಎಣ್ಣೆ ಹಾಕ್ದರಿತ್ತು ಭಾಳ ಸಿಡಿತಾವ್ರ, ಒಂದು ಸಣ್ಣ ಚಟಪಟ ಚಟಪಟ ಸಿಡಿತಾವ. ಇವು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ ರೀ. ಚಂದ ಜೀರಿಗೆನೂ ಕೆಂಪಾಗ್ಯಾವ್ರಿ ಈಗ.
ಇವು ಈಗ ಮೆಣಸು ಹಾಕೊಂಡೇನಿ ರೀ. ಮೆಣಸು ಭೀ ಹಾಗೆ ಸಿಡಿತಾವ ಅಂತ ಹೇಳಿ ಮ್ಯಾಲ ಬುಟ್ಟಿ ಮುಚ್ಚೀನಿ ರೀ. ಯಾಕಂದ್ರೆ ಭಾಳ ದೊಡ್ಡ ಸಿಡಿತಾವ್ರಿ ಮೆಣಸು ಲವಂಗ ಅಂತೂ ಹುರಿಯೋದಂತೂ ಭಾಳ ಹೈರಾಣ ಅದ ರೀ. ಸ್ವಲ್ಪ ಕೆಂಪಗೆ ಮಾಡ್ಬೇಕನ್ನೋದ್ರಾಗ ಎಲ್ಲ ಸಿಡ್ದು ಬಿಡ್ತಾವ್ರಿ ಹಿಂಗೆ ಚಟ್ಪಟ್ ಚಟ್ಪಟ್ ಅಂತೇಳಿ. ನೋಡ್ರಿ ಹೆಂಗೆ ಸಿಡ್ಲಿಕತ್ತಾವ. ಇದೊಂದಿಷ್ಟು ಪತ್ರಿ ನಮೂನೆ ಅದ ರೀ, ಅದೆಷ್ಟು ಎಣ್ಣೆ ಹಾಕೊಂಡು ಹುರ್ಕೊಳತ್ತೀನಿ. ಅದು ವಾಸ ಅಂತೂ ಭಾಳ ಚಂದ ಹೊಡಿತದ್ರಿ ಇದ್ರದ್ದು. ಹಂಚಿನಾಗ ಹಾಕಿದ್ರೆ ಆಯ್ತು ರೀ, ಮಸಾಲೆ ವಾಸ ಎಲ್ಲ ಪೂರ ಇದೇ ಹೊಡೆದಂಗೆ ಆಗ್ತದ. ಇದು ಅಂತೂ ಎಣ್ಣೆಗೆ ಹಾಕೋದ್ರಾಗ ಭಾಳ ದೊಡ್ಡ ಸುಡ್ತದೆ ರೀ. ಹಾಗಾಗಿ ಸುಮ್ಮ ಸ್ವಲ್ಪ ಹಾಕೊಂಡು ಒಳಸೈಡಿ ತೆಕ್ಕೊಳಕತ್ತೀನಿ. ಇದಕ್ಕೆ ಅಜ್ವಾನ್ ಹುರ್ಕೊಳಕತ್ತೀನಿ ರೀ. ಅಜ್ವಾನ್ ಹುರ್ಕೋತ ಒಂದು ಸ್ವಲ್ಪ ಅದನ್ನೂ ಭಾಳ ಹುರಿಯಂಗಿಲ್ಲ ರೀ. ಅಜ್ವಾನ ಜೀರಿಗೆ ನಮ್ಮನ್ನು ಹುರಿಯಂಗಿಲ್ಲ, ಸುಮ್ಮ ಸ್ವಲ್ಪ ಎಣ್ಣೆ ಹಾಕಿ ತೆಕ್ಕೊಳಕತ್ತೀನಿ ಅದಕ್ಕೆ. ಇದು ಒಂದು ಸ್ವಲ್ಪ ನಾವು ಒಲೆ ಮೇಲೆ ಹುರ್ಲಿಕತ್ತೀನಲ್ಲ ರೀ, ಹಿಂಗೆ ಹೊಗೆ ಹೊಂಟದ. ಒಂದು ಸ್ವಲ್ಪ ಹೊಗೆ ಕೆಳಗ ಇದು ಅಂತೂ ಹುರ್ಕೊಳಂಗಿಲ್ಲ ನೋಡ್ರಿ, ನಾ ಹಾಗೆ ಹಾಕಕತ್ತೀನಿ. ಹಾಗೆ ಹಾಕ್ಕೊಂಡೀನಿ ಅದು ಹುರಿದಿಲ್ಲ ಇತ್ತು. ಇದಿಷ್ಟು ಜೀರಿಗೆ ಸಾಜೀರಿಗೆ ಅದೊಂದು ದಿನಸ ಎರಡು ದಿನಸ ಹುರಿದಿಲ್ಲ ರೀ ನಾ. ಇದೊಂದು ಜೀರಿಗೆ ಹುರ್ಕೊಳಕತ್ತೀನಿ. ಈ ಹೊಗೆ ಕಾಲಾಗ ಕ್ಯಾಮ್ರಾ ಅಂತೂ ಭಾಳ ಡಿಮ್ ಡಿಮ್ ಹೊಂಟದ್ರಿ. ಹೊಗೆ ಅಂತೂ ಬರೀ ಕ್ಯಾಮ್ರದ ಕಡೆ ಹೊಂಟದ್ರಿ. ಹಾಗಾಗಿ ಕ್ಯಾಮ್ರಾ ಭಾಳ ಕ್ಲಿಯರ್ ಬರ್ಲಾಕತ್ತಿಲ್ಲ ರೀ. ಈಗ ಪತ್ರಿ ಹುರ್ಕೊಳತ್ತೀನಿ ರೀ ಒಂದು ಸ್ವಲ್ಪ ಎಣ್ಣೆ ಹಾಕಿ. ಪತ್ರಿ ಅಂತೂ ಬಕ್ಕುಳ್ ತಂದಿದ್ರಿ, ಒಂದು 20 ರೂಪಾಯ್ದು ಕಟ್ಸ್ಕೊಂಬಂದಿದ್ದ. ಅದಕ್ಕಾಗಿ ಒಮ್ಮೆ ಹುರಿದ್ರೆ ಇದ್ರಾಗ ಚಂದ ಹುರಿಯಂಗಿಲ್ಲ ಅಂತೇಳಿ ಒಂದು ಅರ್ಧ ಹುರ್ಲಿಕತ್ತೀನಿ, ಇನ್ನೂ ಅರ್ಧ ಹುರಿಬೇಕು ರೀ. ಚಂದ ಕೆಂಪಾಗ್ಯದ ನೋಡ್ರಿ. ಈಗ ತೆಕ್ಕೋತೀನಿ ರೀ. ಪತ್ರಿ ಅಂತೂ ಭಾಳ ಚಂದ ಕೆಂಪಾಗ್ಯದ ನೋಡ್ರಿ, ಚಂದ ಆಗ್ಯದ ರೀ.
ನೋಡ್ರಿ, ಎಲ್ಲ ಮಸಾಲೆ ಅಂತೂ ಹುರ್ಕೊಂಡಿನಿ. ಮಸಾಲೆ ಬುಡುಕದ. ಒಂದು ಸ್ವಲ್ಪ ಪತ್ರಿ ಭಾಳ ತಂದಿದ್ರ, ನಾ ಬಕ್ಳು ತಂದಿದ್ದ ಪತ್ರಿ 20 ರೂಪಾಯ್ದು ಕಟ್ಟಿಸ್ಕೊಂಬಂದಿದ್ದ. ಇದು ಎಲ್ಲ ಮಸಾಲೆ ಅಂತೂ ಹುರ್ದೀನಿ ರೀ. ಅದ್ರ ಏನ ಹವೆ ಸುರ್ದಿಲ್ಲ, ಹವೆ ಸುರ್ದಿಲ್ಲ. ಒಂದು ಸ್ವಲ್ಪ ಕೊಬ್ಬರಿ ಹೆರ್ಚಿಟ್ಟದ್ರಿ. ಈಗ ಕೊಬ್ಬರಿ ಹುರಿಬೇಕಿನ.
ಈಗ ಇವು ಸಹ ಹವೇಜ್ ಹುರ್ಕೋತೀನಿ ರೀ. ಹವೇಜ ಅಂತೂ ಒಂದು ಅರ್ಧ ಕಿಲೋ ತಂದೀನಿ ರೀ ಹವೇಜ. ಮನ್ಯಾಗ ಒಂದು ಥೋಡೆ ಇದ್ದೆವು, ಹಾಗಾಗಿ ನಾ ಅಂಗಡಿಯಂದು ಅರ್ಧ ಕಿಲೋವೇ ತಂದಿದ್ದ. ಇವು ಅಜ್ವಾನಂತೂ ನಾ ಕೇರ್ಕೊಂಡು ಇಟ್ಕೊಂಡಿನಿ ರೀ ಸ್ವಚ್ಛಾಗಿ ಎಲ್ಲ ಚಟಾಸಿ. ಇವು ಸಹ ಅಜ್ವಾನ್ ಹುರ್ಕೋತೀನಿ ರೀ ಒಂದು ಸ್ವಲ್ಪ ಈಗ. ನೋಡ್ರಿ, ಹವೇಜ್ ಹುರ್ಕೊಳತ್ತೀನ.
ಕಾವಲುಗಾರನು ಕಾದವನು. ಮೂರನೇದು ಅದಕ್ಕಿಂತ 2 ರೂಪಾಯಿ ಕಮ್ಮಿ ಆಗ್ತದ.
ಇವು ಒಂದು ಸ್ವಲ್ಪ ಕಣ್ಣು ಬೀಳತಕ ಹುರ್ಕೋತೀನಿ ರೀ ಹವೇಸ್ಕ. ಸಣ್ಣ ಸ್ವಲ್ಪ ಸ್ವಲ್ಪ ಕೆಂಪು ಹಾಕೋತಕ ಹುರ್ಕೋತೀನಿ. ಇದು ಮಸಾಲೆ ಅದಲ್ರಿ, ಇದೇ ಮಸಾಲೆಗೆ ಹಾಕೋತೀನಿ. ಇವು ಸಹ ಅಜ್ಜಿ ಹವೇಜ್ ಭೀ ಹುರ್ದಿ ಇವು ಹವೇಜ್ ಭೀ ಹುರ್ದೀನಿ ರೀ. ಇವು ಹವೇಜ ಇದೇ ಮಸಾಲೆದಾಗೆ ಮಿಕ್ಸ್ ಮಾಡ್ಕೋತೀನಿ. ಇದು ಹುರ್ದಿ ಹೆರ್ಚಿ ಕೊಬ್ಬರಿ ಇದಿಟ್ಟು ಹುರ್ಕೋತೀನಿ ರೀ ಈಗ ಎಣ್ಣೆಗ. ಹವೇಜ ಅದೆಲ್ಲ ಹುರ್ಕೊಂಡು ಎಲ್ಲ ಇದ್ರಾಗೆ ಮಿಕ್ಸ್ ಮಾಡೀನಿ. ಹವೇಜ್ ಭೀ ಮಸಾಲೆಗೆ ಮಿಕ್ಸ್ ಮಾಡೀನಿ ಹವೇಜ. ಇಲ್ಲಿ ನೋಡ್ರಿ, ಮಸಾಲೆ ಹವೇಜ ಎಲ್ಲ ಪೂರಾ ಮಿಕ್ಸ್ ಮಾಡಿಬಿಟ್ಟೀನಿ ರೀ.
ಏನು?
ಮಸಾಲೆ ಅಂತೂ ಹುರ್ಕೊಳ್ಳೋದಾಗ್ಯದ, ಕೊಬ್ಬರಿ ಹುರ್ಕೊಳಕತ್ತೀನಿ. ನಮ್ಮ ಬೋರು ಹೆರ್ಚಿ ಇಟ್ಟಾಡ್ರಿ ಕೊಬ್ಬರಿ ಅಂತೂ ಚಂದಾಗಿ ಸಣ್ಣ. ಇದು ಕೊಬ್ಬರಿ ಹೆರ್ಸ್ತೀನಿ ಇದಿಟ್ಟು, ಹುರ್ಕೋತೀನಿ ಇದಿಟ್ಟು. ಸ್ವಲ್ಪ ಎಣ್ಣೆ ಕಮ್ಮಿ ಬಿದ್ದದ್ರಿ ಇದಕ್ಕೆ, ಇಲ್ಲಾಂದ್ರೆ ಎಣ್ಣೆ ಮಿಕ್ಸರ್ಗೆ ಹಾಕಾನ ಚಂದಾಗಿ ಎಣ್ಣೆನೇ ಬಿಡಂಗಿಲ್ಲ ಅದು. ನೋಡ್ರಿ, ಕೆಂಪು ಕೆಂಪು ಅಲ್ಲತ್ತದ. ಇನ್ನೊಂದು ಸ್ವಲ್ಪ ಹುರಿದು ತೆಗಿತೀನಿ ರೀ ಇದಕ್ಕೆ. ಕೊಬ್ಬರಿ ಅಂತೂ ಚಂದಾಗಿ ಕೆಂಪಾಗ್ಯದ್ರಿ ಈಗ, ಭಾಳ ಕರ್ರಗಾಗಿಲ್ಲ, ಕೆಂಪು ಮೂಡಿನ ಮೇಲೆ ಆಗ್ಯದ. ತೆಕ್ಕೋತೀನಿ ಇದಕ್ಕೀಗ. ಕೊಬ್ಬರಿ ಅಂತೂ ಹುರಿಯೋದಾಗ್ಯದ್ರಿ ಎಲ್ಲ. ಮಸಾಲೆ ಕೊಬ್ಬರಿ ಎರಡು ಹುರ್ಕೊಂಡಿನಿ. ಇದೊಂದು ಸ್ವಲ್ಪ ಮಿಕ್ಸರ್ಗೆ ಹಾಕೋತೀನಿ ಈಗ. ಇದು ಇವು ಒಂದಿವ್ಸ ಮನೇಲಿ ಕೊಬ್ಬರಿ ಇದ್ದೀವಿ ರೀ. ಈಗ ಒಂದು ಭಾಳ ಅರ್ಧಿನಿ ಲೈಟ್ ಹೋಗಿ ಹುಡ್ತಾಕ. ಇಷ್ಟು ಮನೇಲಿ ಕೊಬ್ಬರಿ ಅವ, ಅವು ಮುಸ್ಕಿ ಕೊಬ್ಬರಿ ಅವ ರೀ.
ಇವು ಮನೇನ್ ಕೊಬ್ಬರಿ ಇದ್ದವು ರೀ, ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹರ್ಕೊಂಡಿನ ಇದಕ್ಕೆ. ಯಾಕಂದ್ರೆ ಒಂದು ಸ್ವಲ್ಪ ಬಿರಿ ದಮ್ ದಮ್ ಇದ್ರ ಭೀ ಖಾರಕ್ಕೆ ಚಂದ ಆಗಲ್ಲಲ್ರಿ ಮಸಾಲೆ ಖಾರಕ್ಕೆ. ಹಂಗಾಗಿ ಪೂರಾ ಹಿಂಗೆ ನೀರು ಆಗಪ್ಲೆ ಹರ್ಕೊಂಡಿನಿ.
ಇದು ಒಂದು ಸ್ವಲ್ಪ ಕಾವಿತ್ರಿ, ಅದಕ್ಕೆ ಆರ್ಲಿಕ್ಕೆ ಇಟ್ಟಿದ್ದಾವ. ಕಾವಿದ್ದಿದ್ದು ಹಾಕ್ಬಾರ್ದಲ್ರಿ. ಈಗಂತೂ ಪೂರ್ತಿ ತಣ್ಣಗಾಗ್ಯದ.
ಮೂರು ವರ್ಷ ಬೇಡ ನಾನು.